ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ ಎಂದು ನಾವು ಕಲಬುರಗಿಯಲ್ಲಿ ಎಲ್ಲ ಜನ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಬಾಬು ಜಗಜೀವನ್ ರಾಮ್ ಅವರು ಇಡೀ ದೇಶದಲ್ಲಿ ಅತ್ಯಂತ ಅನುಭವಿ ರಾಜಕಾರಣಿಗಳಾಗಿದ್ದರು ಮತ್ತು ದೂರದೃಷ್ಟಿ ರಾಜಕಾರಣವನ್ನ ಮಾಡ್ತಾ ಇದ್ರು. ಅವರು ಹಸಿ ಕ್ರಾಂತಿ ಹರಿಕಾರ ಅಂತ ಅವರಿಗೆ ಒಂದು ಹೆಸರಿದೆ. ಅವರ ಕಾಲದಲ್ಲಿ ರೈತರಿಗೆ ನ್ಯಾಯ ಕೊಟ್ಟರು, ದೇಶದಲ್ಲಿ ಆಹಾರ ಉತ್ಪಾದನೆ ಜಾಸ್ತಿ ಆಯಿತು, ಹಸಿವು ಹಸಿವಿನಿಂದ ಜನರನ್ನ ಮುಕ್ತ ಮಾಡಿದ್ರು. ಬಾಬು ಜಗಜೀವನ್ ರಾಮ್ ಅವರು ಇವತ್ತು ದೇಶದ ಉಪ ಪ್ರಧಾನಿ ಕೂಡ ಆಗಿದ್ರು. ಅಂತ ಮಹಾನಾಯಕರ ಆದರ್ಶಗಳು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಪಾಲಿಸಬೇಕು. ನ್ಯಾಯದ ಪರವಾಗಿ ಅವರೇನು ಹೋರಾಟ ಮಾಡಿದ್ರು, ಅದ್ರ ಪರವಾಗಿ ನಾವೆಲ್ಲ ನಿಲ್ಬೇಕು. ಬಾಬು ಜಮ್ ಜಗಜೀವನ್ ರಾಮ್ ಅವರ ಕನಸು ನನಸಾಗಬೇಕಂತ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಬಾಬೂಜಿ ಎಂದೇ ಪ್ರಸಿದ್ಧರಾಗಿರುವಂತಹ ಭಾರತ ಕಂಡ ಒಬ್ಬ ಸರ್ವಶ್ರೇಷ್ಠ ರಾಜಕೀಯ ವ್ಯಕ್ತಿ ಇವರಾಗಿದ್ರು. ಇವರು ತಮ್ಮ ಜೀವನದ ಅರ್ಧ ಶತಮಾನದಷ್ಟು ಕೇಂದ್ರ ಸರ್ಕಾರದ ಸಚಿವರಾಗಿ ಹಾಗೂ ಉಪ ಪ್ರಧಾನ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ ಅಷ್ಟೇ ಅಲ್ಲ, ಇವರು ದೀನ ದಲಿತರಿಗಾಗಿ, ಹಿಂದುಳಿದವರಿಗಾಗಿ ಸಾಕಷ್ಟು ಶ್ರಮಿಸಿದಂತ ಒಬ್ಬ ಮಹಾನ್ ನಾಯಕ. ಈ ಮಹಾನ್ ನಾಯಕರನ್ನ ಮಹಾತ್ಮ ಗಾಂಧೀಜಿಯವರು ಅಪುಟ್ ಅಪುಟ್ಟವಿಟ್ಟ ಅಪ್ಪಟ್ಟ ಚಿನ್ನ ಅಂತ ಸಹ ಕರಿತಾ ಇದ್ರು. ಹೀಗಾಗಿ ಈ ಒಂದು ಜನ್ಮದಿನದ ಆಚರಣೆಯ ಮುಖ್ಯ ಉದ್ದೇಶನೇ ಏನು ಅಂತಂದ್ರೆ, ಇಂಥ ಮಹಾನ್ ನಾಯಕರು ದೇಶಕ್ಕಾಗಿ ಆ, ಏನು ಸೇವೆಯನ್ನು ಮಾಡಿದ್ರು, ಜನರಿಗಾಗಿ ತಮ್ಮ ಜೀವನವನ್ನ ಏನ್ ಸಮರ್ಪಿಸ್ಕೊಂಡ್ರು, ಅವರ ಒಂದು ಜೀವನ ನೆನಪು ಸದಾ ಹಸಿರಾಗಿರ್ಬೇಕು ಹಾಗೂ ಈ ಒಂದು ಅವರ ಜೀವನ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವಾಗಬೇಕು ಅನ್ನೋ ಉದ್ದೇಶದಿಂದಲೇ ನಾವು ಜನ್ಮೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಭಾರತ ದೇಶವು ಆಹಾರದ ವಿಷಯದಲ್ಲಿ ಅವಲಂಬವಾಗದೆ ಸ್ವಾವಲಂಬಿ ಆಗ್ಲಿ ಅಂತ ಹೇಳಿ ಶ್ರಮಿಸಿದಕ್ಕಾಗಿ ಅವರನ್ನ ಆ, ಹಸಿರು ಕ್ರಾಂತಿಯ ಹರಿಕಾರ ಎಂದು ಸಹ ಕರೆಯಲಾಗ್ತದೆ. ಹೀಗಾಗಿ ಈ ಜನ್ಮ ದಿನದ ಉತ್ಸವ ಕೇವಲ ಉತ್ಸಾಹವಾಗಿರದೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ತಮ್ಮೆಲ್ರಿಗೂ ಜನ್ಮದಿನದ ಬಾಪೂಜಿ ಅವರ ಜನ್ಮದಿನದ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ರಿಗೂ ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಜಗಜೀವನ್ ರಾಮ್ ಅವರು ಸಾಕಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ. ಹಸಿರು ಕ್ರಾಂತಿ ತಂದಿದ್ದು, ರೈತರ ಪರವಾಗಿ ಹೋರಾಟ ಮಾಡಿದ್ದು ಬಾಬು ಜಗಜೀವನ್ ರಾಮ್ ಅವರು. ಇವತ್ತು ಅವ್ರ ಜಯಂತ್ಯೋತ್ಸವ ಇದೆ. ಅದಕ್ಕೆ ಎಲ್ಲರಿಗೆ ರೈತರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಾನು ಮಾತು ಮುಗಿಸ್ತೀನಿ.